ರೈತರಿಗೆ ಪರಿಹಾರ ಕೊಡಿಸುವಂತೆ ಆಗ್ರಹಿಸಿ ರೈತ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಸೋಮವಾರ ಬೆಳಗ್ಗೆ 11:30ಕ್ಕೆ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ತಳಕು ಹೋಬಳಿ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಟಿ. ದೇವರಹಳ್ಳಿ ಗ್ರಾಮದ ರೈತರಿಗೆ ವಿದ್ಯುತ್ ಹೆಚ್.ವಿ. ಕೇಬಲ್ ಮಾರ್ಗವು ರೈತರ ಜಮೀನಿನಲ್ಲಿ ಹಾದು ಹೋಗಿದೆ. ಇನ್ನು ಕೆಪಿಟಿಸಿಎಲ್ ಮತ್ತು ಗುತ್ತಿಗೆದಾರರು ರೈತರಿಗೆ ಪರಿಹಾರವನ್ನು ಕೊಡದೆ ವಂಚಿಸಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿದ್ದು, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇಲಾಖೆಯವರನ್ನು ಕರೆಯಿಸಿ ರೈತರಿಗೆ ಪರಿಹಾರ ಕೊಡಿಸುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ರೈತರ ಜಮೀನುಗಳಲ್ಲಿ ದೊಡ್ಡ ಗಾತ್ರದ ಕಂಬಗಳನ್ನು ನೆಟ್ಟಿದ್ದು, ಸಂಬಂಧಪಟ್ಟ 25 ಜನ ರೈತರಿಗೆ ಅಲ್ಪ ಸ್ವಲ್ಪ ಹಣ ಸಂದಾಯ ಮಾಡಿ ಉಳಿದ ಹಣವನ್ನು ಕೆಲಸ ಮುಗಿದ ಮೇಲೆ ಕೊಡುತ್ತೇವೆ ಎಂದು ಆಸೆ ತೋರಿಸಿ ರೈತರ ಜಮೀನುಗಳಲ್ಲಿರುವ ದೊಡ್ಡ ದೊಡ್ಡ ಮರಗಳನ್ನು ಜೆಸಿಬಿಯಲ್ಲಿ ಕಿತ್ತು ಹಾಕಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿದ್ದಾರೆ. ಸುಮಾರು 2-3 ವರ್ಷಗಳಾದರೂ ಈ ತಿಂಗಳು ಮುಂದಿನ ತಿಂಗಳು ಕೊಡುತ್ತೇವೆಂದು ರೈತರಿಗೆ ದಿಕ್ಕು ತಪ್ಪಿಸಿ ಆಸೆ ತೋರಿಸಿ ಕಂಬಗಳನ್ನು ನೆಟ್ಟು ಇಲ್ಲಿಯವರೆಗೂ ರೈತರಿಗೆ ಪರಿಹಾರ ಕೊಡದೆ ವಂಚಿಸಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸುವಂತೆ ಆಗ್ರಹ ಮಾಡಿ ಮನವಿ ಸಲ್ಲಿಸಿದ್ದಾರೆ.
ಆಮೇಲೆ ತಂತಿ ದೊಡ್ಡ ದೊಡ್ಡ ಮರಗಳೆಲ್ಲ ಕಡ್ದ್ಬಿಟ್ಟಿದ್ದಾರೆ ಸರ್. ಅವರಿ ಮರಗಳೆಲ್ಲ ಹೊಲ್ದಾಗಿರ್ತಾವಲ್ಲ, ಎಲ್ಲ ಕಡ್ದು ಎಲ್ಲ ನಾಶ ಮಾಡಿದ್ರು.
ಇದು ಚಿಕ್ಕಬೆನ್ನೂರು ಸರ್. ಅಲ್ಲ, ಇದು ಗೋಮಾಳ. ಕೆಲವರೆಲ್ಲ ಹೊಡೆಯಕ್ಕೆ ಹೋಗ್ತಿದ್ದಾರೆ. ಅವು ದನ ಕರ ಕುರಿ ಮೇಕೆ ಇರೋಕ್ಕೆ ಇಲ್ಲ, ವ್ಯವಸ್ಥೆನೇ ಇಲ್ಲ. ಅದು ಡಿಕ್ಲರೇಷನ್ ಹೇಳ್ಬಿಡು.